ವೀಕ್ಷಕರೇ ನಮಸ್ಕಾರ, ವ್ಲಾಗ್ ವಿತ್ ಹೇಮಂತ್ ಸಂಪಾಜೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾವಿವತ್ತು ಕೊಡಗು ಸಂಪಾಜೆಯ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿದ್ದೇವೆ. ನಮ್ಮ ಜೊತೆ ಮಲ್ಲಿಕಾರ್ಜುನ್ ಅವರಿದ್ದಾರೆ, ಇಲ್ಲಿ ಆಡಳಿತಾಧಿಕಾರಿಗಳು, ಹಾಗೆಯೇ ಯಶೋಧ ಅವರಿದ್ದಾರೆ, ಇಲ್ಲಿಯ ಸ್ಟಾಫ್ ನರ್ಸ್ ಅಲ್ಲ.
ನಮಸ್ತೆ ಸರ್. ನಮಸ್ತೆ.
ಓಕೆ, ಇವತ್ತು ನಾವು ಈ ಒಂದು ಯಾಕೆ ಇಲ್ಲಿ ಬಂದು ಒಂದು ಶೂಟ್ ಮಾಡ್ತಾ ಇದ್ದೀವಿ ಅಂತ ಹೇಳಿದರೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಸಂಪಾಜೆ ಅನ್ನೋದು ಒಂದು ವಿಭಿನ್ನವಾಗಿರುವಂತಹ ಒಂದು ಕೇಂದ್ರ. ಸಾಧಾರಣವಾಗಿ ಎಲ್ಲ ರಾಜ್ಯದ ಪ್ರಮುಖ ಕೇಂದ್ರಗಳಲ್ಲಿ ಇದು ಒಂದು ವಿಭಿನ್ನವಾಗಿರುತ್ತೆ. ಯಾವ ಕಾರಣಕ್ಕೆ ಅನ್ನೋದನ್ನು ನಾನು ಹೇಳ್ತೇನೆ. ಸ್ವಚ್ಛತೆಯ ವಿಷಯ ಆಗಿರ್ಬೋದು, ಅಥವಾ ಒಂದು ಆರೋಗ್ಯಕ್ಕೆ ಸಂಬಂಧಪಟ್ಟ ವಿಚಾರ ಆಗಿರ್ಬೋದು, ಊರಿಗೆ ಗ್ರಾಮಕ್ಕೆ ಒಂದು ಸ್ಪಂದಿಸುವಂಥ ವಿಚಾರ ಆಗಿರ್ಬೋದು, ಎಲ್ಲ ವಿಚಾರದಲ್ಲೂ ಕೂಡ ಸಂಪಾಜೆ ಪ್ರಾಥಮಿಕ ಆರೋಗ್ಯ ಕೇಂದ್ರ ಅಂದರೆ ಕೊಡಗು ಸಂಪಾಜೆ ಇದು ತುಂಬ ವಿಭಿನ್ನವಾಗಿ ನಿಲ್ಲುತ್ತೆ. ಇಲ್ಲಿ ಏನೇನು ವಿಶೇಷತೆಗಳು ಇದಾವೆ ಅನ್ನೋದನ್ನು ನಾನು ಹೇಳ್ತಾ ಹೋಗ್ತೀನಿ, ಬನ್ನಿ.
ಪ್ರಾಥಮಿಕ ಆರೋಗ್ಯ ಸಂಪಾಜೆಯನ್ನು ನಿರ್ವಹಣೆ ಮಾಡಿದ ಉದ್ಭವ ಸಂಸ್ಥೆಯವರು ನಿರ್ವಹಣೆ ಮಾಡಿ ಸತತವಾಗಿ 5 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಸರ್. ಇಲ್ಲಿ ಏನೋ ಕೆಲವು ಕಾರ್ಯಕ್ರಮ ಬಗ್ಗೆ ನಾನು ಮಾಹಿತಿ ನಿಮಗೆ ಕೊಡ್ತಾ ಇದ್ದೀನಿ, ಬನ್ನಿ ಸರ್. ಫಾರ್ಮಸಿ ಅಧಿಕಾರಿಗಳ ವಸತಿ ಗೃಹ, ಶುಶ್ರೂಷಕಿಯರ ವಸತಿ ಗೃಹಗಳು, ಪ್ರಯೋಗಶಾಲಾ ತಜ್ಞರ ವಸತಿ ಗೃಹ, ಇದು ವೈದ್ಯರ ವಸತಿ ಗೃಹ.
ಹೇಳಿ ಹೇಳಿ. ಹಾಂ, ವೈದ್ಯರ ವಸತಿ ಗೃಹ, ಅಡುಗೆ ಸಹಾಯಕರ ಕೊಠಡಿ ಅಲ್ವಾ,
ಹೌದು ಸರ್. ಇದು ಹಳೆ ಬಿಲ್ಡಿಂಗು, ಆರೋಗ್ಯ ನಿರೀಕ್ಷಣಾ ಅಧಿಕಾರಿಗಳ ವಸತಿ ಗೃಹ. ಇಲ್ಲಿ ಡಿ ದರ್ಜೆ ನೌಕರರು ವಾಸ ಇರುವ ಗೃಹಗಳು. ಇಲ್ಲಿ ಆಡಳಿತಾಧಿಕಾರಿಗಳು.
ಸಭಾಂಗಣ,
ಈ ಸಭಾಂಗಣ ವ್ಯವಸ್ಥೆ ಮಾಡೋಕ್ಕೆ ನಮ್ಮ ಉದ್ಭವ ಸಂಸ್ಥೆಯ ಕಾರ್ಯದರ್ಶಿಗಳು, ಅಧ್ಯಕ್ಷರುಗಳು ತುಂಬ ಸಹಾಯ ಮಾಡಿ ಪೇಂಟಿಂಗ್ ಎಲ್ಲ ಮಾಡಿ ನಮಗೆ ಉಳ್ಕೊಳ್ಳೋಕೆ ಅವಕಾಶವನ್ನು ಮಾಡಿಕೊಟ್ಟಿರ್ತಾರೆ. ಇದು ವಾಹನ ಇಲಾಖೆ ನಾವು ಮಾಡಿಕೊಂಡಿರುವಂಥದ್ದು. ಗಪ್ಪಿ ಮತ್ತು ಗಾಂಬೂಷಿಯ ಮೀನು ತೊಟ್ಟಿ, ನೋಡಿ ತ್ಯಾಜ್ಯ ವಸ್ತುಗಳ ಕೊಠಡಿ. ಯಾಕಂದರೆ ಯಾವುದೇ ಸಮಸ್ಯೆ ಅವ್ರು ತಗೊಂಡಾಗ ನಾವು ಸಾಧ್ಯವನ್ನು ಇಟ್ಟಿರ್ತೀವಿ, ವೇಸ್ಟನ್ನು ಅಲ್ಲಿ ಹಾಕಿರ್ತೀವಿ ನಾವು, ಕಂಡಮೇಷನ್ ರೂಮ್ ಅಂತೇಳಿ. ಇದು ಸ್ವಚ್ಛ ರಕ್ತ ಪೆಟ್ಟಿಗೆ ಅಂತೇಳಿ, ಮತ್ತು ದೂರು ಸಲಹೆ ಪೆಟ್ಟಿಗೆ ಸಂಬಂಧಪಟ್ಟಾಗಿರುವಂಥದ್ದು. ಒಂದು ಇದು ಸಮಯದ ವೇಳೆ
ಮೀನು ಮೀನು ಮೆಲ್ಲ.
ಚಪ್ಪಲ್ ಬಿಡುವ ಸ್ಥಳ. ಇದು ಆಂಬುಲೆನ್ಸ್ ನಿಲ್ಲುವಂಥ ಸ್ಥಳಗಳು. ಇದು ಹಿರಿಯ ನಾಗರಿಕರಿಗೆ ಹಾಗೂ ಅಂಗವಿಕಲರಿಗೋಸ್ಕರ ಶೌಚಾಲಯವನ್ನು ನಿರ್ಮಾಣ ಮಾಡಿರುವಂಥದ್ದು. ಆಯುರ್ವೇದಿಕ ಸಸ್ಯವನಗಳನ್ನ ನಾವು ಇಲ್ಲಿ ಮಾಡ್ತಾ ಇದ್ದೀವಿ. ಸುಮಾರು ಶುಂಠಿ, ಶತಾವರಿ, ತುಳಸಿ, ಬ್ರಾಹ್ಮಿ, ಅರಿಶಿನ, ಅಡಸೋಗೆ, ಕಹಿಬೇವು ಮತ್ತು ಇನ್ನೂ ಗಿಡಗಳನ್ನ ಹಾಕಿದ್ದೀವಿ. ಬಂದು ರೋಗಿ ಎಂಟ್ರಿ ಆಗ್ತಾರೆ. ಇದು ಎಂಟ್ರೆನ್ಸ್. ಇದು OPD ವಿಭಾಗ ಸರ್. ಇಲ್ಲಿ ಯಾವುದೇ ರೀತಿ ಶುಲ್ಕ ಇಲ್ಲ, ಉಚಿತವಾಗಿ OPD ನೀಡುವಂಥದ್ದು. ಇದು ಕಚೇರಿ ಇರುವಂಥದ್ದು. ಆರೋಗ್ಯ ನಿರೀಕ್ಷಣವರ ಕೊಠಡಿ. ತಾಯಿ ಹಾಲುಣಿಸುವಂಥ ಚುಚ್ಚುಮದ ಲಸಿಕೆ ಹಾಕ್ದಾಗ ಹಾಲುಣಿಸುವ ಒಂದು ಕೊಠಡಿ. ಇದು ಮೀಟಿಂಗ್ ಹಾಲ್. ಪ್ರತಿ ವಾರ ಮೀಟಿಂಗ್ ಮತ್ತು ಮಂತ್ಲಿ ಮೀಟಿಂಗ್ ನಾವು ಇಲ್ಲೇ ಮಾಡುವಂಥದ್ದು. ಇದು ಲಸಿಕೆ, ಮಕ್ಕಳಿಗೆ ಲಸಿಕೆ ನೀಡುವಂಥದ್ದು. 0ರಿಂದ 5 ವರ್ಷ ಮಕ್ಕಳ ಎಲ್ಲ ಮಕ್ಕಳಿಗೂ ಸಹ ಇಲ್ಲಿ ನಾವು ಲಸಿಕೆಯನ್ನು ನೀಡುವಂಥದ್ದು. ಇದು ಡೀಪ್ ಲೀಸರು, ಇದು ILR.
ಅದು ಡೀಪ್ಲೇಸರ್ ಮತ್ತು ILR ಇರುವಂಥದ್ದು. ಸೊ ಇದು ಕೋಲ್ಡ್ ಬಾಕ್ಸು ನಮಗೆ ಸಂಬಂಧಪಟ್ಟಾಗಿ ಕೋಲ್ಡ್ ಬಾಕ್ಸ್ ಇದು ಇರುವಂಥದ್ದು. ಇಲ್ಲಿ ಯಾವುದೇ ಲಸಿಕೆ ಬುಕ್ಸ್ಗಳಾಗಲಿ ಮತ್ತೊಂದಾಗಲಿ ಇಟ್ಟು ಇಲ್ಲೇ ಇಂಜೆಕ್ಷನ್ನ ಮಕ್ಕಳಿಗೆ ನೀಡುವಂಥದ್ದು. ಇದೆಲ್ಲ ಅವ್ರಿಗೆ ತಿಳಿಸುವಂಥ IC ಆಕ್ಟಿವಿಟಿಗಳು. ಇದು ಔಷಧಿ ವಿತರಣಾ ಉಗ್ರಾಣ, ಎಲ್ಲ ರೀತಿಯ ಔಷಧಿಗಳನ್ನ ತಯಾರಿಸಿ ರೈಟ್. ಇದು ಪ್ರಯೋಗಾಲಯ. ನಾವು ಅಲ್ಲಿ ಅಷ್ಟೂ ಟೆಸ್ಟ್ಗಳನ್ನು ನಾವು ಮಾಡ್ತಾಯಿದ್ದೀವಿ, ಎಲ್ಲ ಉಚಿತವಾಗಿ ಟೆಸ್ಟ್ ಮಾಡುವಂಥದ್ದು. ಇಲ್ಲೆಲ್ಲ IC ಆಕ್ಟಿವಿಟಿಗಳು ಹಾಕಿದ್ದೀವಿ. ಇದು ಮೇಲ್ವಾರ್ಡು ಶೌಚಾಲಯ. ನಾವು ಕ್ಲೀನ್ ಮಾಡಬೇಕಾದ್ರೆ ಇದು ಚಾರ್ಟ್. ಇದು ನಾವು ಏನು ಪ್ರತಿದಿನ ಬೆಳಿಗ್ಗೆ, ಮಧ್ಯಾಹ್ನ, ಸಾಯಂಕಾಲ ಕ್ಲೀನ್ ಮಾಡುವಂಥ ಒಂದು ಚಾರ್ಟ್ ಇಟ್ಕೊಂಡಿದ್ದೀವಿ. ಡ್ರೆಸ್ಸಿಂಗ್ ರೂಮ್ ಎಲ್ಲ ಇಲ್ಲಿ ಮೆಡಿಸನ್ ಇದೆ, ಎಲ್ಲ ಸೌಲಭ್ಯಗಳಿದೆ, ಎಲ್ಲ ಕೆಟ್ಟಿದ್ದೀವಿ. ಡಿಕಾಂಟಮಿನೇಷನ್ ಮತ್ತು ನಾರ್ಮಲ್ ಸ್ಟೇ ಹಂಗೆ ಮಾಡ್ಕೋಬೇಕು ಅಂತ ಅಕಸ್ಮಾತು ಒಬ್ಬ ಡ್ರೆಸ್ಸಿಂಗ್ ಆದ ತಕ್ಷಣ ಇಮಿಡಿಯೇಟಾಗಿ ಅದನ್ನು ಬಾಯಲ್ ಮಾಡಿದ ತಕ್ಷಣ ಅದು ಹಾಕೊಂಡ್ರೆ ಅದು ಕಂಡೀಷನ್ ಆಗ್ತದೆ, ಕಂಟಮಿನೇಷನ್ ಆಗ್ತದೆ. ವೈದ್ಯಾಧಿಕಾರಿ ವೈದ್ಯರು ಪರೀಕ್ಷೆ ಮಾಡುವಂಥದ್ದು. ಇದು ಗರ್ಭಿಣಿ ತಪಾಸಣೆ ಆಗಲಿ ಸಂಬಂಧಪಟ್ಟಾಗಿರುವಂಥ ಕೊಠಡಿ. ನಮ್ಮ ಫಲಕಗಳು, IC activity, ಎಲ್ಲ IC ಆಕ್ಟಿವಿಟಿಗಳೆಲ್ಲ ಇದೆ. ಇದು ಕ್ರಚರ್ ಎಮರ್ಜೆನ್ಸಿಗೆ, ಸ್ಟ್ರೆಚರ್ ಗಾಲಿ ಮತ್ತು ಇಡುವ ಸ್ಥಳಗಳಿದು. ಇದು ಕುಡಿಯುವ ನೀರು, ಇನ್ವರ್ಟರ್. ಇದು ಮೇಲ್ ವಾರ್ಡು, ಫಿಮೇಲ್ ವಾರ್ಡು, ಮಹಿಳೆಯರ ವಾರ್ಡು. ಒಳಗನೆ ಶೌಚಾಲಯ, ಎಲ್ಲ ಬೆಡ್ಗಳಿದೆ. ಇದು ಹೆರಿಗೆಯ ಕೊಠಡಿ. ಬನ್ನಿ, ಇದು ಎಮರ್ಜೆನ್ಸಿಗೆ ಫಸ್ಟ್ ಪ್ರಥಮ ಬಂದಾಗ ಡೆಲಿವರಿ ಮಾಡೋದು ಸರ್ ಎಲ್ಲ. ಇದು ಒಂದು ಕೌನ್ಸಿಲಿಂಗ್ ವಿತ್ ECG ಮಾಡ್ತೀವಿ ಸರ್. ಇದು ಆಟೋಕ್ಲೈವ್ ಅಂತ ಹೇಳಿ ಇದು ನೋಡ್ಬೋದು ನೀವು. ನಾವೆಲ್ಲ ಆಟೋಕ್ಲೈವ್ ಇಲ್ಲಿ ಮಾಡ್ತೀವಿ. ಇಲ್ಲಿದೆ ನೋಡಿ, ಇದು ವಾಷಿಂಗ್ ಮಿಷಿನ್. ಹಾಗೆ ಈಗ ಇನ್ನೊಂದು ಯಾವುದೇ ಮೀಟಿಂಗ್ ಆಗಲಿ, ಇದು ಒಂದು ಸಭಾಂಗಣ ಸರ್. ಯಾವುದೇ ಫಂಕ್ಷನ್ ಆಗಲಿ ಇಲ್ಲಿ ಮಾಡೋಕ್ಕೆ, ಮೇಲೆ ಯಾವುದೇ ಮೀಟಿಂಗ್ ಆಗಲಿ ಸರ್, ಮತ್ತೊಂದು ಮಾಡ್ತೀವಿ, ಫಂಕ್ಷನ್ ಇಲ್ಲೇ ಮಾಡ್ತೀವಿ. ಇದೊಂದು ಅಮೃತ ಯೋಜನೆ ಅಂತ ಯೋಜನೆ ಅಡಿಯಲ್ಲಿ ಈ ಒಂದು ಮೇಲೆ ನಮಗೆ ಮಾಡಿಕೊಟ್ರು ನಮಗೆ. ಯಾಕಂದರೆ ಮಳೆ ಬಂದಾಗ ತುಂಬ ಸೋರಿ ಎಲ್ಲ ಬಿಲ್ಡಿಂಗ್ ಹಾಳಾಗ್ತಾ ಇತ್ತು. ಆ ಯೋಜನೆದಲ್ಲಿ ಇದು ಮಾಡಿಕೊಟ್ಟಿರೋದು ನಮಗೆ.
ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮುಖ್ಯ ದ್ವಾರದ ಬಳಿ ನಾವಿದ್ದೇವೆ ಸರ್.
ಹೇಳಿ ಸರ್.
ಏನು ವಿಶೇಷತೆಗಳು ಈ ಭಾಗದಲ್ಲಿ ಅಂದರೆ ಮುಖ್ಯ ದ್ವಾರಗಳಂದರೆ ಆಯುರ್ವೇದ ಸಸ್ಯವನ ನಮಗಿಲ್ಲಿ ಫಸ್ಟ್ ಕಾಣುವಂಥದ್ದು ಬಂದವರಿಗೆಲ್ಲ.
ಏನೇನು ವಿಶೇಷತೆಗಳು ಇದ್ದಾವೆ, ನಿಮಗೆ ಖುಷಿ ಕೊಟ್ಟಿರುವಂಥದ್ದು, ನೀವು ಮಾಡಿರುವಂಥ ಇಷ್ಟು ದಿವಸದ ಕೆಲಸಗಳಲ್ಲಿ ಯಾವುದೆಲ್ಲ ಇದ್ದಾವೆ ಅಂತ?
ಯಾವುದು? ಮೊದಲನೇದಾಗಿ ಪ್ರಾಥಮಿಕ ಆರೋಗ್ಯ ಸಂಪಾಜೆಯನ್ನು ಉದ್ಭವ ಸಂಸ್ಥೆಯವರು 2018ರಿಂದ 5 ವರ್ಷಗಳ ಕಾಲ ಇಲ್ಲಿ ಸಂಸ್ಥೆ ಮುಖಾಂತರ ನಾವು ಕೆಲಸ ಕಾರ್ಯಗಳನ್ನ ಮಾಡ್ತಾ ಇದ್ದೀವಿ. ಇದಕ್ಕೆ ಆರೋಗ್ಯ ಇಲಾಖೆ ಸಂಸ್ಥೆಯವರು ಮತ್ತು ಸಾರ್ವಜನಿಕರ ಸಹಕಾರದಿಂದ ಈ ಹಾಸ್ಪಿಟ್ಲ್ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಇಲ್ಲಿ ನಾವು 21 ಜನ ಸ್ಟಾಫ್ ಇದ್ದೀವಿ. 21 ಜನ ಸ್ಟಾಫು, ವೈದ್ಯರು, ಕಿರಿಯ ಮಹಿಳಾ ಆರೋಗ್ಯ ಸಹಾಯಕರು, ಪುರುಷ ಸಹಾಯಕರು, ಮತ್ತು ಫಾರ್ಮಸಿ ಅವರು ಇರುವಂಥವ್ರು, ಮತ್ತು ಶುಶ್ರೂಷಕಿಯರು, ಮತ್ತು ಗ್ರೂಪ್ ಡಿ ನೌಕರರು, ಪ್ರಯೋಗಶಾಲಾ ತಜ್ಞರು, ಅಡುಗೆ ಸಹಾಯಕರು, ಅಥವಾ ಇನ್ನೂ ಒಟ್ಟು 21 ಜನ ನಾವು ಇಲ್ಲಿ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದೀವಿ. ನಾವು ಇದು ಆವಾಗ ತಗೊಂಡಿದ್ದಾಗ ನಮ್ಮಲ್ಲಿ ನಾವು ಬಂದಾಗ ಸುಮಾರು ಇದೆಲ್ಲ ಮಂಡೆಲ್ಲ ವ್ಯವಸ್ಥೆ ಎಲ್ಲ ಇತ್ತು. ಹಂತಹಂತವಾಗಿ ನಾವು ಒಂದು ಇದು ಆಯುರ್ವೇದ ಸಸ್ಯವನೆಗಳಾಗ್ಬೋದು, ಅದ್ರ ಬಗ್ಗೆ ಮಾಡಿರುವಂಥದ್ದು, ಮತ್ತು ಕ್ವಾರ್ಟರ್ಸಲ್ಲೇ ಸ್ವಲ್ಪ ರಿಪೇರಿ ಎಲ್ಲ ಮಾಡಿಸುವಂಥದ್ದು, ಜಿಲ್ಲಾ ಪಂಚಾಯತಿ ಕಡೆಯಿಂದ ತಗೊಂಡು ಎಲ್ಲ ವ್ಯವಸ್ಥೆಯನ್ನು ಮಾಡಿರುವಂಥದ್ದು. ಮತ್ತು ಹಾಗೆ ಹಳೆ ಬಿಲ್ಡಿಂಗ್ ಸುಮ್ಮನೆ ವೇಸ್ಟ್ ಆಗಿರೋದನ್ನ ನಾವು ವಾಸಸ್ಥಳಕ್ಕೋಸ್ಕರ ನಮ್ಮ ಸಂಸ್ಥೆಯವರು ಅದನ್ನ ಪೇಂಟ್ ಎಲ್ಲ ಮಾಡಿಸಿಕೊಟ್ಟು ನಮ್ಮ ಉತ್ತಮ ರೀತಿಯಲ್ಲಿ ಉಳ್ಕೊಳ್ಳೋ ಇಲ್ಲೇ ಸರ್ವಿಸ್ ಮಾಡಲಿ ಅಂತ ಈ ಕೆಲಸಗಳನ್ನು ಮಾಡಿ ನಮ್ಗೆ ಮಾಡಿದ್ದಾರೆ. ಅದು ಒಂದು ನಮ್ಮ ಇದಾಗಿದೆ. ಜೊತೆಗೆ ಏರಿಯಾ ಸಮಿತಿ ಕತೆ ಇಲಾಖೆ ವತಿಯಿಂದ, ಅಂದರೆ ಆರೋಗ್ಯ ಸಮಿತಿ ಕಡೆಯಿಂದ ತೊಟ್ಟಿ, ಅಂದರೆ ಮೀನಿನ ಸಾಕಾಣಿಕೆ ತೊಟ್ಟಿಯನ್ನು ನಿರ್ಮಾಣ ಮಾಡೋಕ್ಕೆ ಅನುಮತಿಯನ್ನು ಕೊಟ್ಟರು. ಮತ್ತು ಸುಮಾರು 60 ವರ್ಷದಿಂದ ಉದಾಹರಣೆ ಒಂದು ಇದು ಇರಲಿಲ್ಲ ಇಲ್ಲಿ, 60 ವರ್ಷ ಆಗಿ ಹಾಸ್ಪಿಟ್ಲಾಗಿ ಇರಲಿಲ್ಲ ಇದು. ಇದು ಆರೋಗ್ಯ ರಕ್ಷಾ ಸಮಿತಿ ಕಡೆಯಿಂದ ನಾವು ಅದನ್ನ ಧ್ವಜಾರೋಹಣ ಒಂದು ಮಾಡಿದ್ದೀವಿ. ಹಾಗೆ ಪಾರ್ಕ್ ಇದು ಮಾಡಿದ್ದೀವಿ. ಜೊತೆಗೆ ಒಂದು ಹಿರಿಯ ನಾಗರಿಕರಿಗೆ ಒಂದು ಅಂಗವಿಕಲರಿಗೋಸ್ಕರ ಶೌಚಾಲಯ ಅನ್ನೋದು ಇಲ್ಲ, ಪಾಪ ಭಾಳ ಕಷ್ಟ ಇತ್ತು. ಆ ಉದ್ದೇಶಕ್ಕೋಸ್ಕರ ನಮ್ಮ ತಾಲೂಕು ಮತ್ತು ಜಿಲ್ಲಾ ಪಂಚಾಯತಿ ವತಿಯಿಂದ ನಮಗೆ ಒಂದು ಸಹಾಯವನ್ನು ಅವರು ಮಾಡಿಕೊಟ್ಟಿದ್ದಾರೆ. ಅದೇ ರೀತಿ ಹೆಚ್ಚಿನ ರೀತಿಯ ನಾವು ನಮ್ಮ ಪಂಚಾಯತಿ ಅಧ್ಯಕ್ಷರಾಗಲಿ ಅಥವಾ ಸದಸ್ಯಗಳಾಗಲಿ ಅಥವಾ ಊರಿನ ಜನ ನಮಗೆ ತುಂಬ ಸಹಾಯನ ನಮಗೆ ಇಲ್ಲಿ ಯಾವುದೇ ಕೆಲಸ ಕಾರ್ಯಗಳಿಗೂ ಸ್ಪಂದಿಸಿ ಈ ಕಾರ್ಯಕ್ರಮ ನಮ್ಮಲ್ಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಹಾಸ್ಪಿಟ್ಲಲ್ಲಿ. ಇಲ್ಲಿ ನಾವು ಬಂದ ಮೇಲೆ ಆಗಿರುವಂಥ ಏನಪ್ಪ ಅಂದರೆ ಮೇನ್ 24x7 ರೇಖೆಗೆ ನಾವು ಸರ್ವೀಸನ್ನು ಮಾಡ್ತಾ ಇರುವಂಥದ್ದು. ಎರಡನೇದು ಪ್ರಯೋಗಾಲಯದಲ್ಲಿ ಟೆಸ್ಟಿಂಗ್ ಆಗ್ಬೋದು, TC, DC, SR, CBS, ಮತ್ತು ಸ್ಪೂಟಮ್ ಚೆಕ್ ಮಾಡಿಸುವಂಥದ್ದು, ಮತ್ತು ಡೆಂಗು ಮತ್ತು ಮಲೇರಿಯಾ ಎಲ್ಲ ಉಚಿತವಾಗಿ ಟೆಸ್ಟ್ ನಮ್ಮಲ್ಲಿ ಮಾಡ್ತಾ ಇದ್ದೀವಿ. ಅದು ಜೊತೆಗೆ ಉಚಿತ ಯಾವುದೇ ಹೊರಗಡೆ ಚೀಟಿ ಬರೀಲೆ ನಮ್ಮಲ್ಲೇ ನಾವು ಔಷಧಿಗಳನ್ನು ಉಚಿತವಾಗಿ ಔಷಧಿಗಳನ್ನು ನೀಡ್ತಾ ಇದ್ದೀವಿ. ಎಲ್ಲ ರೀತಿಯಾಗಿರ್ಬೋದು, NCDದಾಗಿರ್ಬೋದು, ಮಾನಸಿಕ ಆಗಿರ್ಬೋದು, ಮತ್ತು ಕುಷ್ಠರೋಗ ಸಂಬಂಧಪಟ್ಟಾಗಿರುವಂಥದ್ದು, TB ಸಂಬಂಧಪಟ್ಟಾಗಿರುವ ಎಲ್ಲ ರಾಷ್ಟ್ರೀಯ ಕಾರ್ಯಕ್ರಮಗಳಿಗೆ ಉಚಿತವಾಗಿ ಇಲ್ಲೇ ಮೆಡಿಸನ್ ನಾವು ಕೊಡುವಂಥದ್ದು. ಜೊತೆಗೆ ಇದಲ್ಲೇ ನಾವು ಇಲ್ಲಿ 10-11 ಜನ ಇಲ್ಲಿ ಕೆಲಸ ಮಾಡೋದಲ್ಲೇ ನಮ್ಮ 8 ಸಬ್ ಸೆಂಟರಲ್ಲಿ ಎಲ್ಲ ಸುರಕ್ಷಣಾ ಅಧಿಕಾರಿಗಳು ಅಲ್ಲೇ ವಾಸ ಇದ್ದು ಅವರು ಸಹ 24 ಸರ್ವಿಸ್ ಮಾಡೋಕ್ಕೆ ಇಚ್ಛೆಪಟ್ಟು ಸುಮಾರು 75 ಕಿಲೋಮೀಟರ್ ಇರುವಂಥ ಕಡಮಕಲ್ಲು, ತುಂಬ ದೂರ, ಇಲ್ಲಿಂದ 75 ಕಿಲೋಮೀಟರ್ ಆಗ್ತದೆ, ಅಲ್ಲೂ ಸಹ ಅಲ್ಲಿಗಾರ ಹೋಗಿ ನಾವು ಸರ್ವೀಸನ್ನು ನಾವು ನೀಡ್ತಾ ಇದ್ದೀವಿ. ಉತ್ತಮ ರೀತಿಯಲ್ಲಿ ನಾವು ಸರ್ವಿಸ್ ಮಾಡ್ತಾ ಇದ್ದೀವಿ ಸರ್.
ನಮಸ್ಕಾರ, ನಾನು ಯಶೋಧ ಅಂತ ಇಲ್ಲಿ ಶುಶ್ರೂಷಕಿಯಾಗಿ ಕೆಲಸ ಕಾರ್ಯನಿರ್ವಹಿಸುತ್ತಿದ್ದು ಸತತ 5 ವರ್ಷದಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ.
ತುಂಬ ಇನ್ನೂ ಮುಂದಿನ ದಿನಗಳಲ್ಲಿ ನನ್ನ ಕಾರ್ಯ ನಿರ್ವಹಿಸಬೇಕು ಅಂತ ಸ್ವ ಇಚ್ಛೆಯಿಂದ ಇಲ್ಲಿ ಕಾರ್ಯನಿರ್ವಹಿಸ್ತಿದ್ದು ತುಂಬ ಖುಷಿ ಕೊಡ್ತದೆ. ಎಲ್ಲ ಸೇವೆ ನೀಡಲಿ ಅಂದರೆ ಒಂದು ಯಾರೇ ಒಂದು ಬಂದ್ರೂ, ಒಂದು ರೋಗಿಗಳು ಬಂದ್ರೂ ಅವ್ರಿಗೆ ಸೇವೆ ನೀಡಬೇಕು ಅಂತ ನನ್ನ ಅಭಿಪ್ರಾಯ.
ನಾನು ಶಶಾಂಕ್, ಈಗ ಇಲ್ಲಿ ಮೆಡಿಕಲ್ ಆಫೀಸರ್ ಆಗಿದ್ದೀನಿ. ಇಲ್ಲಿಗೆ ಬಂದೊಂದು 4 ತಿಂಗಳು ಆಗಿದ್ದಷ್ಟೇ. ಇವಾಗ ಹೊಸದಾಗಿ ಉದ್ಭವ ಸಂಸ್ಥೆ ಬಗ್ಗೆ ಅಷ್ಟೇನು ಡೀಪ್ ಇದಿಲ್ಲ. ಆದರೆ ನಾನು ಬಂದಾಗ ಇಲ್ಲಿ ನನ್ನನ್ನು ಸೇರಿಸ್ಕೊಂಡು ನನಗೆ ಬೇಕಾದಷ್ಟು ಸಪೋರ್ಟ್ ಮಾಡಿ ಎಲ್ಲ ಇದು ಮಾಡಿ ಕೊಟ್ಟಿದ್ದಾರೆ. ಹಾಸ್ಪಿಟಲ್ ಚೆನ್ನಾಗಿ ನಿರ್ವಹಣೆ ಮಾಡ್ತಿದ್ದಾರೆ. ಅವರೇ ಇನ್ನು ಇದು ಮಾಡಿದರೆ ಒಳ್ಳೆಯದಿತ್ತು. ಬಾಕಿ ಹಾಸ್ಪಿಟಲ್ಗೆ ಬೇಕಾದ ಸಾಮಾನ್ಯನ ಕೇಳಿ ಏನಾದರೂ ಇನ್ಸ್ಟ್ರೂಮೆಂಟ್ಸ್ ಏನಾದರೂ ಬೇಕಿದ್ದರೆ ಅವರು ಸಹಕಾರ ಮಾಡಿ ಕೊಡ್ತಾರೆ.
ನಮಸ್ಕಾರ, ನನ್ನ ಹೆಸರು ದರ್ಶನ್ ಅಂತ ತಗೊಂಡು ನಾನು ಇಲ್ಲಿ ಆರೋಗ್ಯ ನಿರೀಕ್ಷಣಾಧಿಕಾರಿಯಾಗಿ ಕೆಲಸ ಮಾಡ್ತಾಯಿದ್ದೀನಿ. ನಾವು ಇಲ್ಲಿ ಪ್ರತಿದಿನ ದಿನವೂ ಕ್ಷೇತ್ರ ಭೇಟಿ ಮಾಡಿ ಮನೆ ಮನೆಗಳಲ್ಲಿಯೂ ಸಾಂಕ್ರಾಮಿಕ ರೋಗಗಳಾದ ಡೆಂಗು, ಚಿಕನ್ಗುನ್ಯಾ, ಮಲೇರಿಯಾ ಹಾಗೂ ಡೈರಿಯಾ ಮುಂತಾದ ಕಾಯಿಲೆಗಳಿಗೆ ವಿರುದ್ಧ ಜನರಲ್ಲಿ ಅರಿವು ಮೂಡಿಸ್ತೇವೆ. ಹಾಗೂ ಎಲ್ಲ ಕಡೆಯೂ ನಾವು ನೀರಿನ ಮಾದರಿ ಹಾಗೂ ರಕ್ತಲೇಪನ, ಕಫದ ಮಾದರಿ ಸಂಗ್ರಹಿಸಿ ಆಸ್ಪತ್ರೆಗೆ ತಂದು ಕೊಡುತ್ತೇವೆ. ತಂದುಕೊಟ್ಟು ಅಲ್ಲಿ ಕಂಡು ಬಂದಂತಹ ರೋಗಗಳಿಗೆ ನಾವು ಚಿಕಿತ್ಸೆಯನ್ನು ನೀಡುತ್ತೇವೆ. ಮತ್ತು ನಮ್ಮಲ್ಲಿ ಯಾವುದೇ ಕುಂದುಕೊರತೆಗಳು ಇಲ್ಲಿವರೆಗೆ ಕಂಡು ಬಂದಿಲ್ಲ. ನಮಗೆ ಈ ಉದ್ಭವ ಸಂಸ್ಥೆಯು ಚೆನ್ನಾಗಿ ರಕ್ಷಣೆ ನೀಡಿದೆ ಹಾಗೂ ನಮಗೆಲ್ಲರಿಗೂ ಎಲ್ಲ ರೀತಿಯ ಸಹಾಯವನ್ನು ಕೂಡ ಮಾಡಿದೆ.
ನನ್ನ ಹೆಸರು ಸೀತಾರಾಮ್ ಅಂತ, ಸಂಪಾಜೆ ಬೈಲು. ನಾನು ಇಲ್ಲಿ ಸುಮಾರು ದಿವಸದಿಂದ ಬರ್ತಿದ್ದೀನಿ. ಅಂದರೆ ಹುಷಾರು ಶುಗರ್ನು ಆಗಿದ್ದ ಕಾರಣ ಈಗ ಟ್ರೀಟ್ಮೆಂಟ್ ಮಾಡೋಕ್ಕಂತೇಳಿ ಬಂದಿದ್ದೀನಿ. ಈಗಿನ ಇದು ನೋಡಿದರೆ ಸುಮಾರಾಗಿ ಇಲ್ಲಿ ಪೇಷೆಂಟ್ಗಳು ಬಂದು ಟ್ರೀಟ್ಮೆಂಟ್ ತಗೊಳ್ತಿದ್ದಾರೆ. ಅದೇ ರೀತಿ ಒಳ್ಳೆ ಟ್ರೀಟ್ಮೆಂಟ್ ಸಿಗ್ತಾ ಇದೆ ಇಲ್ಲಿ.
News Not Out ಆದಂಥ ಸಂಪಾಜೆ ಹೇಮಂತ್ ಸಾರು ಇದೇ ಸಂಪಾಜೆ ಗ್ರಾಮದವರಾಗಿದ್ದು ನಮ್ಮ ಹಾಸ್ಪಿಟ್ಲ್ ಬಗ್ಗೆ ತುಂಬ ಕಾಳಜಿಯನ್ನು ವಹಿಸಿಕೊಂಡು ಈ ದಿನ ನಮ್ಮ ಹಾಸ್ಪಿಟ್ಲ್ ಅಭಿವೃದ್ಧಿ ಬಗ್ಗೆ ಒಂದು ಹೆಚ್ಚಿನ ಮಾಹಿತಿಯನ್ನು ನೀಡಿ ಇನ್ನೂ ಬೇರೆ ಬೇರೆ ಹಾಸ್ಪಿಟ್ಲ್ ಅಭಿವೃದ್ಧಿ ಆಗಲಿ ಉದ್ದೇಶಕ್ಕೋಸ್ಕರ ನಮ್ಮ ಇಲ್ಲಿಗೆ ಬಂದು ಇಷ್ಟು ಮಾಹಿತಿಯನ್ನು ಪಡೆದಿದ್ದಾರೆ. ಅವರಿಗೆ ನಮ್ಮ ಸಂಸ್ಥೆಯ ಪರವಾಗಿ, ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಕಿಶೋರ್ ಸಾರು ಸಹ ಜೊತೆಲಿ ಸೇರಿ ಇಬ್ಬರು ಈ ಸತತವಾಗಿ ಇದು ಮೂರನೇ ಬಾರಿ ಈ ಥರ ನಮ್ಮ ಹಾಸ್ಪಿಟ್ಲಿಗೆ ಬಂದು ಇವರು ಮಾಡ್ತಾ ಇದ್ದಾರೆ. ಇವರಿಗೂ ಇಬ್ಬರಿಗೂ ಸಹ ನಾನು ಕಿಶೋರ್ ಸರ್ ಮತ್ತು ಹೇಮಂತ್ ಸರ್ಗೂ ನಮ್ಮ ಸಂಸ್ಥೆ ಹಾಗೂ ಇಲಾಖೆಯ ಪರವಾಗಿ ಹೃತ್ಪೂರ್ವಕವಾದ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ.